ಎಲ್ಲರಿಗೂ ನಮಸ್ಕಾರ and welcome to Sowmya Media channel.
ಇದ್ದೀನಿ. ಟೈಮ್ 11 ಗಂಟೆ ಆಗಿದೆ. ಎಲ್ಲ ತಗೊಂಡಿದ್ದಾಯ್ತು. ಇವಾಗ ಕಡಲೆಪುರಿ ಅದು ಇದು ತರಕ್ ಹೋಗಿದ್ದಾರೆ ಆ ಕಡೆ. ಎಲ್ಲ ಪೂಜೆ ಸಾಮಾನೆಲ್ಲ ತಗೊಂಡಾಯ್ತು, ಹೂವು ಎಲ್ಲ ಇಟ್ಟಾಯ್ತು. ಹೋಗ್ತಾ ಇದೀವಿ. ಟೈಮ್ 11:03 ಆಗಿದೆ. ಪವಿತ್ರ ಲೈಕ್ ಆಲ್ವೇಸ್. ಇವಾಗ ನೀನ್ ಹಾಯ್ ಯಾರು ಕೇಳಲಿಲ್ಲ. ಹೂವು ಎಲ್ಲ ಬೆಳಗ್ಗೆ ಹೂವು ಎಲ್ಲ ತಗೊಂಡಾಯ್ತು, ಎಲ್ಲ ತಂದಿಟ್ಟಾಯ್ತು. ಇನ್ನು ಬೆಳಗ್ಗೆ ದಸರಾ ಹಬ್ಬ ಮಾಡೋಕ್ಕೆ ರೆಡಿ ಆಗಬೇಕು. ಆಲ್ರೆಡಿ 11:30 ಆಗೋಯ್ತು. ಬೆಳಗ್ಗೆ ಬೇಗ ಎದ್ದು ಬೇಗ ಪೂಜೆ ಮಾಡಬೇಕು. ಸಿಗೋಣ.
Now I have to follow her around the entire day.
Yes. See, mine was much better than his.
ಎಲ್ಲ ಗಾಡಿ ಪೂಜೆ ಎಲ್ಲ ಆಯ್ತೀಗ. ಸೊ ಮನೆಯಲ್ಲೂ ಪೂಜೆ ಆಯಿತು, ಅದು ವಿಡಿಯೋ ಹಾಕಿದ್ದೀನಿ. ಸೊ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ತಾಯಿ ಮನೆಯಲ್ಲಿ ಆಲ್ವೇಸ್ ನನ್ನ ಕಾರ್ಸನ್ನು ಇಲ್ಲೇ ತಂದು ಪೂಜೆ ಮಾಡೋದು, ಅದೊಂದು ಪದ್ಧತಿ. ನಾನು ನನ್ನ ಮನೇಲಿ ಮಾಡಲ್ಲ ಕಾರ್ಸ್ ಪೂಜೆ. ಸೊ ಇಲ್ಲಿ ಬಂದು ಪೂಜೆನೇ ಮಾಡೋದು. ಸೊ ಎಲ್ಲ ಕಾರ್ಸು ಪೂಜೆ ಆಯಿತು, ಅಮ್ಮ ಮನೇಲೂ ಪೂಜೆ ಆಯಿತು, ನಮ್ಮ ಮನೇಲೂ ಪೂಜೆ ಆಯಿತು. ಇವಾಗ ಏನಾರ ತಿನ್ನಬೇಕು, ಬೆಳಗಿಂದ ಏನೂ ತಿಂದಿಲ್ಲ. ಪೂಜೆ ಅಂದರೆ ಹಿಂಗೆ ಇರುತ್ತೆ ಮನೇಲಿ, ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಈಗ ತೊಳಿ ವಾಷಿಂಗು ಅವು ಇವು ಎಲ್ಲ. ಸೊ ಬನ್ನಿ.
Okay. Enjoy. Enjoy. Say thanks. One year. Happy Dasara.
Happy Dasara papa.
ಏನ್ ಅಂಕಲ್ ಮಾಡಿದ್ರಿ ಬೆಳಗ್ಗೆಯಿಂದ? ಏನೇನ್ ಮಾಡಿದ್ರಿ?
ಬೆಳಗ್ಗೆಯಿಂದ ಎಲ್ಲ ಕೆಲಸ ನಮ್ದು.
ಏನೇನೋ ಹೂವು ಹಾಕಿದ್ದೀವಿ, ಅರಿಶಿನ ಕುಂಕುಮ ಇಟ್ಟಿದ್ದೀವಿ, ಕುಂಬಳಕಾಯಿಗೆಲ್ಲ ಡೆಕೋರೇಟ್ ಮಾಡಿದ್ವಿ.
ಹಾ, ಕುಂಬಳೆಕಾಯಿ, ಕುಂಬಳೆಕಾಯಿ.
ಹಾಂ, ಮತ್ತು meter board, lift, gym room, ಮನೆಗೆ TV.
Very good, very good. ಹಾ, ಎಷ್ಟು ವರ್ಷದಿಂದ ಇದ್ದೀರಾ ನಮ್ಮ ಮನೇಲಿ ನೀವು?
ಹಾಂ, ನಾನು 30 ವರ್ಷ ಸರ್ವಿಸ್ ಮಾಡ್ತಾ ಇದ್ದೀನಿ.
ಎಷ್ಟು ವರ್ಷದಿಂದ ಇದ್ದೀರಾ ನಮ್ಮ ಜೊತೆ ನೀವು? 30 ವರ್ಷದಿಂದ. ನಾನು ಚಿಕ್ಕ ಹುಡುಗಿಯಿಂದ.
ಹೌದು.
ಹಾ, ಪವಿತ್ರ, ಹಾಯ್.
ಹಾಯ್. ಅಂಕಲ್ ಮಾಡಿರೋ ಕೆಲಸ ಅಂಕಲ್ ಜೊತೆ ಸೇರ್ಕೊಂಡು ನಾನು ಎಲ್ಲ ಮಾಡಿದೀವಿ.
ಹ್ಞೂ,
Okay okay. ನಮ್ಮ mother India, mother India, where are you?
Hello madam.
ನೀವೇನೇನ್ ಮಾಡಿದೀರಾ ಬೆಳಗ್ಗೆಯಿಂದ? ಎಲ್ಲ ಇವ್ರಿಬ್ರ ಕೈಯಲ್ಲೇ ಮಾಡ್ಸಿದೀರಾ?
ಹೌದು.
ಅವರು ಒಳಗಡೆ ಇದ್ರು, ಮನೆ ಒಳಗಡೆ ಇದ್ಕೊಂಡು ನಮ್ ತಲೆ ತಿನ್ಕೊಂಡಿದ್ರು.
ಅವ್ರು ಬರೀ ಹೇಳ್ತಾ ಇದ್ರು ಅಲ್ವಾ?
ಅವ್ರು ನಮ್ ತಲೆ ತಿಂತಾ ಇದ್ರು.
ಹಾ, ಅವರು.
ಇದು ಫಸ್ಟ್ ಟೈಮ್ ದೇವ್ರ ಮನೆ ಅವರೇ ಕ್ಲೀನ್ ಮಾಡ್ಕೊಂಡಿರೋದು.
ಹಾಂ, ಕರೆಕ್ಟ್.
ಓ, ಇಷ್ಟ ಅವಮಾನ ಮಾಡಬಾರ್ದು ನಮ್ಮ ಅಮ್ಮನ.
ಹಾಂ,
ಇಲ್ಲ ಇಲ್ಲ, 100%.
ಫಸ್ಟ್ ಟೈಮ್ ಅವ್ರು, ಫಸ್ಟ್ ಟೈಮ್ ಅಂದ್ರೆ ಅವ್ರು ಯಾವಾಗ್ಲೂ ಮಾಡ್ಕೊಳ್ತಾರೆ ತಾನೆ.
ಅಂದ್ರೆ ನಾನು ಬಂದಾಗಿಂದ ನಾನ್ ಕ್ಲೀನ್ ಮಾಡ್ಕೊಡ್ತಾ ಇದ್ದೆ ಹಬ್ಬದ ಅವಾಗಿಂದ. ಇವತ್ತು ಆಚೆ ಎಲ್ಲ ಕೆಲಸ ಮಾಡಿದ್ದಕ್ಕೆ ಅವ್ರು ಮಾಡ್ಕೊಂಡಿದ್ದಾರೆ ಇವತ್ತು.
ಅಬ್ಬಬ್ಬಬ್ಬಾ, very good, very good. So ಎಲ್ಲರೂ ಮಾಡಿದ್ದಾರೆ, ಎಲ್ಲರೂ ಸೇರಿ ಕೆಲಸ ಮಾಡಿದೀವಿ.
நல்லா இருக்கணும். எங்கள் ஓனர் அம்மா 100 வாட்டி நான் நல்லா வச்சிருக்கணும்.
ನಾನು ಮನೆಯಲ್ಲಿ ಇವ್ರನ್ನ ತುಂಬಾ ಬೆಂಡೆತ್ತಿದ್ದೀನಿ, ಗಾಡಿ ತೊಳಿಯಕ್ಕೆ ಅದಕ್ಕೆ ಇದಕ್ಕೆಲ್ಲ.
ಅವ್ರಿವ್ರು
ಸೊ ಎಲ್ಲರೂ
ಹಬ್ಬಗಳಲ್ಲಿ ತುಂಬಾ ಕೆಲಸ ಇದ್ದೇ ಇರುತ್ತೆ.
கரெக்டா கடவுளை பொறுத்த வரலையும்
ಹೌದೌದು, ಎಲ್ಲರೂ ಇರ್ತಾರೆ.
ಎಲ್ಲರೂ ಸೇರಿ ಹಬ್ಬ ಮಾಡಿದ್ವಿ.
மூஞ்சி சுண்டு இருக்கக்கூடாது.
ಹ್ಯಾಪಿ ದಸರಾ.
ನನ್ನ ಮಗಳು ನೋಡಿ, ಯಾವುದೇ ಸಂಬಂಧ ಇಲ್ಲದೆ ಆರಾಮಾಗಿ ಅವಳು ಲಿಪ್ ಗ್ಲಾಸ್ ಹಾಕೋತಾ ಇದ್ದಾಳೆ.
அது வருஷம் ஒரு வாட்டி எந்த ஒரு பண்டிகை வந்தாலும் குஷியாக பண்ணணும். அது மெயின். எந்த ஒரு பண்டிகை வந்தாலும் அவ்வளோதான்.
ನಮ್ಮ ಮನೆ ಹೀರೋ, ನೀನೇನೇನು ಕೆಲಸ ಮಾಡ್ದೋ?
ஆ வா.
ಬಟ್ಟೆ ಚೇಂಜ್ ಆವಾಗ್ಲೇ ಅವನು.
ம்.
ಅವನು ಆಲ್ರೆಡಿ ಎಲ್ಲ ದಬಾಕ್ಬಿಟ್ಟು ಬಟ್ಟೆನೇ ಚೇಂಜ್ ಮಾಡಿದಾನೆ.
ஏன் அவர் ಒಳಗಡೆ ಇದ್ದಾರೆ, ಇನ್ನೂ ಬಂದಿಲ್ಲ.
ಏನ್ ಮಾಡಿದೆ ಮಗನೇ ಕೆಲಸ? ಬೆಳಗ್ಗೆಯಿಂದ ಏನ್ ಕೆಲಸ ಮಾಡಿದೆ ನೀನು?
ಏನ್ ನಾನು ಪಾನಿಪುರಿ ತಂದೆ, ಇದು ಏನೋ ಬೇಲ್ಪುರಿ ತಂದೆ, ಐಸ್ ಕ್ರೀಮ್ ತಂದೆ,
ಹೌದಾ ಪ್ರಣವ್, ಏನು ಕೆಲಸ ಮಾಡಿಲ್ವಾ ನೀನು ಬೆಳಗ್ಗೆಯಿಂದ?
ಏನಿಲ್ಲ.
ನನ್ನ ಮಗಳು ಅದು.
அடிக்கலாமா?
ಓ ಸೂಪರ್. 4 ಪೀಸ್ பண்ணிடுங்க ಅಂಕಲ್.
ಕೊಡು, ನಾನು ಹೊಡಿತೀನಿ.